ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನೀನಾದೇನ ಸೋಮವಾರದ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಈ ಕಡೆ ಎಲ್ಲರೂ ದೇವಸ್ಥಾನಕ್ಕೆ ಬಂದಿರ್ತಾರೆ, ವೇದನ್ ಕರ್ಕೊಂಡು ಎಲ್ಲರೂ ಬಂದಿರ್ತಾರೆ. ಬಂದಾಗ ಈಗ ವೇದಂಗೆ ಏನಾಗ್ತಾ ಇರುತ್ತೆ ಅಂದರೆ, ವೇದಂಗೆ ಒಂಥರ ನೆನಪು ಬಂದಂಗೆ ಆಗ್ತಾ ಇರುತ್ತೆ. ಹಳೇದೆಲ್ಲ ನಾನೆಲ್ಲೋ ಇಲ್ಲೆಲ್ಲ ನೋಡಿದ್ದೀನಲ್ಲ ಅಂತ ಹೇಳ್ಬಿಟ್ಟು ನೆನಪು ಬಂದಂಗಾಗಿ ಒಂಥರ ತಲೆ ಸುತ್ತದಂಗಾಗಿ ತಲೆ ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ ವೇದ. ಈ ಕಡೆ ವೇದ ನಿಂತ್ಕೊಳ್ಳೋಣ, ಈ ಕಡೆ ವಸುನು ಬರ್ತಾಳೆ. ವಸು ಬಂದಾಗ ವಸು ನೋಡ್ಬಿಟ್ಟು, ಅಯ್ಯೋ ನಿಮ್ಮನ್ನೆಲ್ಲ ನೋಡಿದ್ದೀನಲ್ಲ ನಾನು, ನಿಮ್ಮನ್ನು ನೋಡ್ದಂಗೆ ಇದೆಯಲ್ಲ ನಾನು ಅಂತ ಹೇಳ್ತಾಳೆ. ವಸು ಏನು ಹೇಳ್ತಾಳೆ ಅಂದರೆ, ನೆನಪು ಮಾಡ್ಕೋ ವೇದ, ನಾನು ನಿನ್ನ ಅಕ್ಕ ವೇದ, ನೆನಪು ಮಾಡ್ಕೋ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ನಿನ್ನ ನೆನಪು ಮಾಡ್ಕೊಂಡ್ರೆ ನಾನು ಯಾರು ಅಂತ ನಿನ್ಗೆ ಖಂಡಿತ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಈ ಕಡೆ ವಿಕ್ರಮ್ ಏನು ಪ್ಲ್ಯಾನ್ ಮಾಡ್ತಾನೆ ಅಂದರೆ, ಈಗ ನಾನು ಮೊದಲಿನ ಥರ ರೌಡಿ ಆಗಿದ್ದಾಗ ನನ್ನನ್ನು ಹೆಂಗೆ ವೇದ ಬದಲಾಯಿಸಿದ್ಲೋ ಆ ಥರ ನಾನು ಮತ್ತೆ ರೌಡಿ ಆದರೆ ಅವಳಿಗೆ ಗೊತ್ತಾಗುತ್ತೆ, ಅವಳಿಗೆ ಮತ್ತೆ ನೆನಪಾಗ್ಬೋದು, ಮತ್ತೆ ನಾನು ಫೋರ್ಸ್ ಮಾಡಿ ತಾಳೆ ಕಟ್ಟಕ್ಕೆ ಹೋದರೆ ಅವಳಿಗೆ ನೆನಪು ಬರ್ಬೋದು ಅಂತ ಹೇಳ್ಬಿಟ್ಟು ಈ ಕಡೆ ವಿಕ್ರಮ್ ಏನು ಮಾಡ್ತಾನೆ, ರೌಡಿ ಥರ ವೇಷ ಹಾಕೊಂಡ್ಬಿಟ್ಟು ಬರ್ತಾನೆ. ಬಂದು ಪ್ರೀತಮು ಮತ್ತು ಈ ವಿಕ್ರಮ್ ಏನು ಮಾಡ್ತಾ ಇರ್ತಾನೆ ಅಂದರೆ, ನೀನೇನು ಪ್ರೀತಮ್ ಏನು ಹೇಳ್ತಾನೆ ಅಂದರೆ, ನೀನು ಏನು ಮಾಡಿದ್ರು ಅವಳಿಗೆ ನೆನಪು ಬರಲ್ಲ ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಒಂದು ವೇಳೆ ನೆನಪು ಬಂದಿಲ್ಲ ಅಂದರೆ ನಾನು ಸತ್ತೇ ಹೋಗ್ತೀನಿ ಕಣೋ ಅಂತ ಹೇಳಿದಾಗ, ನೀನು ಸತ್ತೋಗೋದು ಒಳ್ಳೇದು ಕಣೋ, ನೀನು ಬೇಗ ರೆಡಿ ಆಗಿಬಿಡು ಸತ್ತೋಗೋಕ್ಕೆ ಅಂತ ಹೇಳ್ತಾರೆ. ಆವಾಗ ಇಬ್ಬರು ಇದೇ ಥರ ಇವನು ವಿಕ್ರಮ್ ಏನು ಮಾಡ್ತಾನೆ, ಅವನಿಗೆ ಹೊಡಿಯೋಕೆ ಪ್ರೀತಮ್ಗೆ ಹೊಡಿತಾ ಇರ್ತಾರೆ. ಹೊಡಿತಾ ಇದ್ದಾಗ ಈ ಕಡೆ ವೇದ ಬಂದ್ಬಿಟ್ಟು, ಯಾಕೆ ಯಾಕೆ ಹೊಡಿತಾ ಇದ್ದೀರಾ, ಯಾಕೆ ಹೊಡಿತಾ ಇದ್ದೀರಾ ಅಂತ ಕೇಳಿದಾಗ, ಇನ್ನೇನು ಮಾಡೋದು, ಇವನು ಎಷ್ಟು ಕೆಟ್ಟ ರೌಡಿ ಅಂದರೆ ಏನು ತುಂಬ ಕೆಟ್ಟವನು ಮೇಡಮ್, ಅದಕ್ಕೆ ಹೊಡಿತಾ ಇದ್ದೀನಿ ಇವನನ್ನು, ಇವನು ಒಳ್ಳೆಯವನಲ್ಲ ಅಂತ ಹೇಳಿದಾಗ ಅವಳಿಗೆ ಇದನ್ನೆಲ್ಲೋ ಇದು ಮಾಡ್ದಂಗೆ ಆಗ್ಬಿದೆಯಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ಏನಾಗುತ್ತೆ, ವೇದಂಗೆ ಎಲ್ಲ ನೆನಪುಗಳು ಬರ್ತಾ ಇರುತ್ತೆ. ಬಂದ್ಬಿಟ್ಟು, ಅಯ್ಯೋ ನೀನಾ ಪ್ರೀತಮ್, ಪ್ರೀತಮ್ ಅಲ್ವಾ ನೀನು, ನನ್ನ ತಾಳಿನ ಕಿತ್ಕೊಳ್ಳೋಕೆ ಬರ್ತೀಯ ನೀನು, ಅಯ್ಯೋ ಅಯ್ಯೋ ಗುಂಡ, ಇವನು ನನ್ನ ತಾಳಿನ ಕಿತ್ಕೊತಾ ಇದ್ದಾನೆ ಗುಂಡ, ನನ್ನ ತಾಳಿನ ಕಿತ್ಕೊಂಡ್ಬಿಟ್ಟು ಇದು ಮಾಡ್ತಾ ಇದ್ದಾನೆ ಗುಂಡ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಯ್ಯೋ ಅಯ್ಯೋ ವೇದ ನನಗೇನು ಹೊಡಿತೀಯ ವೇದ ಅಂತ ಹೇಳ್ಬಿಟ್ಟು ಇವು ವೇದ ಹೊಡಿತಾ ಇರ್ತಾಳಲ್ವ, ಪ್ರೀತಮ್ ಹೊಡಿತಾ ಇರ್ತಾಳೆ. ವೇದ ನನಗೆ ಯಾಕೆ ಹೊಡಿತೀಯ ನೀನು, ಎಲ್ಲ ಇವು ನಾನೇ ನಿನ್ನ ಗಂಡ, ನಿನ್ನ ತಾಳಿ ಕಟ್ಟಿದ ಗಂಡ ನಾನೇ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹೇಳ್ತಾನೆ ಪ್ರೀತಮ್ ಹೇಳ್ತಾನೆ, ಅಯ್ಯೋ ಇವಾಗ ನನಗೆಲ್ಲ ನೆನಪು ಬಂದ್ರೂ ಕೂಡ ಮತ್ತೆ ನೀನು ಇದೇ ಥರ ಹೇಳ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ ನಿನಗೆ, ಎಷ್ಟು ಒಳ್ಳೆ ಫ್ರೆಂಡು ಅಂದ್ಕೊಂಡಿದ್ದೆ ನಿನ್ನನ್ನು ನಾನು ಅಂತ ಹೇಳ್ಬಿಟ್ಟು ವೇದ ಬೈತಾಳೆ, ಹೊಡಿತಾಳೆ. ಮತ್ತೆ ಹೊಡೆದ್ಬಿಟ್ಟು ಎಷ್ಟು ಏನೇ ನೀನು ಏನು ಮಾಡಿದ್ರು ತಿಪ್ಪರ್ಲಾಗ ಹಾಕಿದ್ರೂ ಕೂಡ ನಾನು ವಿಕ್ರಮ್ ಹೆಂಡ್ತಿನೇ ಹೊರತು ಬೇರೆದವ್ರ ಹೆಂಡ್ತಿ ಆಗಕ್ಕೆ ಸಾಧ್ಯ ಇಲ್ಲ. 3 ಗಂಟೆ ನಾನು ಪ್ರೀತಮ್ ಹೇಳ್ತಾನೆ ಆವಾಗ, ನಾನು ನಿನಗೋಸ್ಕರ ಅಂತ ಫಾರಿನಿಂದ ಎಲ್ಲ ಬಿಟ್ಟು ಬಂದೆ ನಿನ್ನ ಮದುವೆ ಆಗಬೇಕು ಅಂತ ಹೇಳ್ಬಿಟ್ಟು, ಆವಾಗ ನೀನೇನೋ ಒಂದು ಕ್ಷಣದಲ್ಲಿ ಅವನೇನೋ ತಾಳಿ ಕಟ್ಬಿಟ್ಟ ಅಂತ ನನ್ನನ್ನು ಕೈ ಕೊಟ್ಟು ಹೋಗ್ಬಿಟ್ಟೆ ಅಲ್ವಾ ನೀನು, ಅಷ್ಟೆಲ್ಲ ಆಗಿದೆ ಅಂತ ನಾನು ಬಿಟ್ಟೋಗ್ಬಿಡ್ಬೇಕಾ ನಿನ್ನನ್ನು, ನಾನು ಎಷ್ಟು ಪ್ರೀತಿಸ್ತೀನಿ ನಿನ್ನನ್ನು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ನೀನೇನು ಪ್ರೀತಿಸಿದ್ರು ಅಷ್ಟೇ, ನಾನು ಅವನೊಂದು ಕಡೆಯಿಂದ 3 ಗಂಟೆ ಹಾಕ್ಸ್ಕೊಂಡು ಅವ್ನ ಹೆಂಡತಿ ಆಗಿದ್ದೀನಿ, ನೀನೇನು ಇದು ಮಾಡಿದ್ರು ನಾನು ಮತ್ತೆ ಇದು ಆಗೋಕ್ಕಾಗಲ್ಲ, ಎಷ್ಟು ಅವತ್ತೇ ಹೇಳಿದ್ದೀನಲ್ವ ನಿನಗೆ, ನಿನ್ಗೆ ಮತ್ತೆ ನಾನು ಸಿಗಲ್ಲ, ನಿನ್ನ ಇನ್ನೂ ನಿನಗೆ ನಿನ್ಗೆ ಮತ್ತೆ ನಾನು ಸಿಗಲ್ಲ ಅಂತ ಹೇಳಿದ್ದೀನಲ್ವ, ನಿನ್ನ ದಾರಿ ಇನ್ನೂ ಚೆನ್ನಾಗಿದೆ ಕಣೋ, ಚೆನ್ನಾಗಿ ಕಟ್ಕೊ ಅಂತ ಹೇಳ್ದೆ ಅಲ್ವಾ, ನನಗೆ ಅವಾಗೇ ಹೇಳಿದ್ದೀನಿ, ಮತ್ತೆ ನನಗೆ ನನ್ನನ್ನು ಕಾಡ್ತಾ ಇದೆಯಲ್ವ ನೀನು, ನೀನು ಬಿಟ್ಬಿಡು ನನ್ನನ್ನು, ನೀನು ಏನು ಮಾಡಿದ್ರು ನಾನು ನಿನಗೆ ಸಿಗಲ್ಲ, ನಾನು ನನ್ನ ವಿಕ್ರಮ್ ಚೆನ್ನಾಗಿರ್ತೀವಿ, ಬಿಟ್ಬಿಡು ನಮ್ಮನ್ನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಎಲ್ಲರೂ ಈ ಕಡೆ ಸೇರ್ಬಿಟ್ಟು ಹೊಡಿತಾರೆ ಅವನನ್ನು. ಹೊಡೆದ್ಬಿಟ್ಟು ಎಲ್ಲರೂ ಖುಷಿಯಾಗಿ ಆ ಕಡೆ ಹೋಗ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗಿದೆ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.